ಎಲ್ಲರಿಗೂ ಕಲಾವಿದ ವಿಜಯ ಭಾಸ್ಕರ್ ಮಾಡುವ ನಮಸ್ಕಾರಗಳು. ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರ ಆರಾಧನಾ ಮಹೋತ್ಸವದಲ್ಲಿ ನನಗೆ ನೆನಪಾಗ್ತಾ ಇರೋದಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಡಾಕ್ಟರ್ ರಾಜ್ಕುಮಾರ್ ಅವರು ಅನೇಕ ಭಕ್ತಿಗೀತೆಗಳನ್ನು ರಾಯರ ಹೆಸರಿನಲ್ಲಿ ಹಾಡಿದ್ದಾರೆ. ಇಂದಿಗೂ ಅವೆಲ್ಲ ಚಿರಸ್ಮರಣೀಯವಾಗಿ ನಮ್ಮೆಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿದೆ ಅಂದರೆ ತಪ್ಪಾಗಲಾರ್ದು. ಹಾಗೆ ನೆನೆಸ್ಕೊಂಡ್ರೆ, ನೀ ತಂದೆ ನಾ ಕಂದ, ಇದು ನಮ್ಮ ಅನುಬಂಧ, ಬೇರೇನು ನಾ ಅರಿಯನು, ನಿನ್ನಾಣೆ ನಿಜವನ್ನೇ ನಾ ನುಡಿವೆನು. ಆಹಾ, ತಂದೆ ಮತ್ತು ಕಂದನ ಅವಿನಾಭಾವ ಸಂಬಂಧವನ್ನು ರಾಯರನ್ನು ಕಲ್ಪಿಸ್ಕೊಂಡು ಹೇಳಿದಂಥ ಹಾಡು ತುಂಬ ಅತ್ಯದ್ಭುತವಾಗಿ ಮೂಡಿಬಂದಿತ್ತು. ಹಾಗೆ ಗುರುವಾರ ಬಂತಂದರೆ ಸಾಕು, ಸಮಸ್ತ ಭಕ್ತಾದಿಗಳು ರಾಯರ ಮಠಕ್ಕೆ, ದೇವಸ್ಥಾನಕ್ಕೆ ಹೋಗಿ ತಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ರಾಯರಲ್ಲಿ ಪ್ರಾರ್ಥನೆ ಮಾಡಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆದುಕೊಂಡ ಅನೇಕ ನಿದರ್ಶನಗಳು ನಮ್ಮಲ್ಲಿವೆ. ಹಾಗೆ ಮತ್ತೊಂದು ಹಾಡು ನೆನೆಸ್ಕೋಬೇಕು. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಅಂದರೆ ನೀನು ಹಾಲಲ್ಲಿ ಹಾಕಿದ್ರೆ ಅಲ್ಲೇ ನಾನು ಕೆನೆಯಾಗಿ ಇದ್ದು ಬಿಡ್ತೇನೆ, ನೀರಲ್ಲಿ ಹಾಕಿದ್ರೆ ಮೀನಾಗಿ ಈಜುಕೊಂಡು ನಾನು ಅಲ್ಲೇ ನನ್ನ ಈ ಜೀವನವನ್ನು ಕಳೆದು ಬಿಡ್ತೇನೆ ಅನ್ನೋ ಅರ್ಥಗರ್ಭಿತ ಮಾತುಗಳನ್ನ ನಾವು ನೆನೆಸ್ಕೊಂಡ್ರೆ ಎಂಥ ಅದ್ಭುತ ಹಾಡುಗಳನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ನಮಗೆ ಕೊಟ್ಟಿದ್ದಾರೆ. ಹಾಗೆ ನಮಗೆ ಇಂದು ಮುನ್ನೂರ ಐವತ್ತ್ಮೂರನೇ ರಾಯರ ಆರಾಧನಾ ಮಹೋತ್ಸವ. ಕಲಿಯುಗದ ಕಲ್ಪತರು ರಾಘವೇಂದ್ರ ಸ್ವಾಮಿಗಳು. ಆ ರಾಘವೇಂದ್ರ ಸ್ವಾಮಿಗಳು ಮುನ್ನೂರ ಐವತ್ತ್ಮೂರನೇ ಆರಾಧನಾ ಮಹೋತ್ಸವದಂದು ಎಲ್ಲರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ, ಸನ್ಮಂಗಳನ್ನುಂಟು ಮಾಡಲಿ, ಎಲ್ಲರಿಗೂ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಈ ಮೂಲಕ ನಾವು ರಾಯರ ಪಾದಾರವಿಂದಗಳಲ್ಲಿ ಕೇಳಿಕೊಳ್ಳುತ್ತೇವೆ. ನಮಸ್ಕಾರ.